ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ತುಂಬ ತುಂಬ ಬಹಳ ದಿನ ಆದಮೇಲೆ ನಾನು ಬಂದಿದ್ದೀನಿ ಮತ್ತೆ ಯೂಟ್ಯೂಬಿಗೆ ವಿಡಿಯೋ ಹಾಕೋಕ್ಕೆ. ಏನು ಸ್ಪೆಷಲ್ ವಿಡಿಯೋ ತಂದಿದ್ದೀನಿ ಅಂದರೆ, ನಾನು ತು ನಿನ್ನೆ ದಸರಾ ಆಯ್ತಲ್ಲ, ನಮ್ಮ ತುಮಕೂರು ದಸರಾ ತಂದಿದ್ದೀನಿ. ಯಾವ ಥರ ನಮ್ಮ ತುಮಕೂರು ದಸರಾ ಆಯಿತು, ಎಷ್ಟು ದೇವ್ರುಗಳು ಬಂದಿದ್ದು, ಯಾವ್ಯಾವ ಊರಿಂದ ಬಂದಿದ್ದರು, ಆಮೇಲೆ ಅಷ್ಟು ಜನ ಕ್ರೌಡಿದ್ದು, ಯಾವ ಆನೆ ನಮ್ಮ ತುಮಕೂರಲ್ಲಿ ದಸರಾ ಹೊತ್ತಿದ್ದು, ಎಲ್ಲದ್ರ ಬಗ್ಗೆಯೂ ವಿಡಿಯೋಗಳು ಮಾಡಿದ್ದೀನಿ, ವಿಡಿಯೋಗಳು ಹಾಕ್ತೀನಿ. ತುಂಬ ದಿನ ಆದಮೇಲೆ ಹಾಕಿದ್ದೀನಿ, ಕ್ಷಮೆ ಇರಲಿ. ಏನಪ್ಪ ವಿಷಯ ಈ ವಿಡಿಯೋ ಮಾಡೋದು ಅಂದರೆ, ಮೈಸೂರಲ್ಲಿ ಯಾವ ಥರ ದಸರಾ ಮಾಡ್ತಾರೋ ಸೇಮ್ ಇಲ್ಲೂ ಹಾಗೆ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಆದಷ್ಟು ವಿಡಿಯೋಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿ ಹಾಕ್ಲೇಬೇಕು ಅಂತ ಎರಡು ದಿವಸ ಹೋಗಿ ವಿಡಿಯೋಗಳು ಕ್ಯಾಪ್ಚರ್ ಮಾಡಿದ್ದೀನಿ. ನನ್ನ ವಿಡಿಯೋಗಳು ಹಾಕ್ತೀನಿ ನೋಡಿ ಹೇಗಿದೆ ಅಂತ. ಫಸ್ಟ್ ವಿಡಿಯೋ ಬಂದು ನಮ್ಮ ಎತ್ತುಗಳು, ಯಾಕೆಂದರೆ ನಾವು ರೈತ ಮಕ್ಕಳು, ನಾವು ರೈತ ಮಕ್ಕಳು ಈ ಬೆನ್ನೆಲುಬಾಗಿ ನಿಂತಿರೋದು ಎತ್ತುಗಳು. ಆಮೇಲೆ ಒಂದು ಕುರಿಮರಿ ಓಡ್ತಾ ಇದೆ, ಈಗ ಅದೊಂದು ಟ್ರೆಂಡಿಂಗ್ ಆಗೋಗಿದೆ ಎಲ್ಲ ಕಡೆಗೂ. ಕುರಿಮರಿಗೆ ಕಣಗ್ಲು ಹಾಕಿ ಕರ್ಕೊಂಬರೋದು ನೋಡೋಕೆ ಖುಷಿ ಆಯಿತು. ಆಮೇಲೆ ತುಂಬ ವಾದ್ಯಗಳನ್ನ ಕರೆಸಿದ್ರು, ತುಂಬ ವೆರೈಟಿ ವೆರೈಟಿಗಳು ಡಿಫ್ರೆಂಟ್ಗಳು ವಾದ್ಯಗಳನ್ನ ಕರೆಸಿದ್ರು. ಯಾಕೆ ಅಂದರೆ ಬಂದಿದ್ದು ಒಂದೆರಡು ದೇವರಾ, ನೂರ ಎಂಟು ದೇವರು. ನಮ್ಮ ತುಮಕೂರು ತಾಲೂಕಲ್ಲಿ, ಸಾರಿ, ತುಮಕೂರು ಜಿಲ್ಲೆ, ತುಮಕೂರು ತಾಲೂಕಲ್ಲಿ ಗ್ರಾಮಾಂತರದಲ್ಲಿ ಎಷ್ಟು ದೇವ್ರುಗಳಿದೆಯೋ ಅಂದರೆ ಅದರಲ್ಲಿ ನೂರ ಎಂಟು ದೇವ್ರುಗಳನ್ನ ಕರೆಸಿದ್ರು. ನೂರ ಎಂಟು ದೇವರಿಗೂ ಬೆಳ್ಳಿ ರಥ ಮತ್ತು ಹೂ ಪಲ್ಲಕ್ಕಿಲಿ ತರಿಸಿದ್ರು. ತುಂಬ ಖುಷಿ ಆಯಿತು. ಅಲಂಕಾರನೂ ಅಷ್ಟೇ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಾವೇ ಪುಣ್ಯವಂತರು ಅಂತಲೂ ಅನಿಸುತ್ತೆ. ಯಾಕಂದರೆ ನೂರ ಎಂಟು ದೇವ್ರನ್ನ ಒಂದೇ ಒಂದು ಕ್ಷಣದಲ್ಲಿ ನಾವು ಕಣ್ ತುಂಬ್ಕೋತೀವಿ ಅಂದರೆ ನಮ್ಮಂಥ ಭಾಗ್ಯವಂತರು ಇನ್ನೊಬ್ರು ಇದ್ದಾರಾ? ಇಲ್ಲ ಅಲ್ವಾ? ಹಾಗಾಗಿ ನಾವು ಆ ಕ್ಷಣಕ್ಕೆ ನಮ್ಗೆ ಅನಿಸ್ತು, ಒಂದು ಕ್ಷಣದಲ್ಲಿ ನೂರ ಎಂಟು ದೇವರು ಎಲ್ಲ ದೇವರು ಕಣ್ಮುಂದೆನೇ ಬಂತಲ್ಲಪ್ಪ ಅಂತ. ತುಂಬ ಈ ಸತಿ ದಸರಾನೂ ಅಷ್ಟೇ ತುಂಬ ಚೆನ್ನಾಗಿ ನಡೀತು. ಒಂಬತ್ತು ದಿವಸ ಹೈಸ್ಕೂಲ್ ಗ್ರೌಂಡ್ ಫೀಲ್ಡಲ್ಲೇ ದಿನ ಒಂದೊಂದು ಥರ ಇದನ್ನು ಕಾರ್ಯಕ್ರಮಗಳು ನಡೆಸ್ತಾಯಿದ್ರು. ಕಬಡ್ಡಿ ಆಗಲಿ, ನಾನಾ ವಿಧ ಇದು ಅದು ಅಂತೇನಿಲ್ಲ, ತುಂಬ ಥರ ಮಾಡ್ತಿದ್ರು. ನಾನು ಎರಡು ದಿವಸ ಹೋಗಿದ್ದೆ, ಎರಡು ದಿವಸ ನೋಡ್ಕೊಂಬಂದೆ. ಫಂಕ್ಷನ್ಗಳು ಮಾಡಿದರು. ಆಮೇಲೆ ಆಹಾರ ಮೇಳ, ಮಹಿಳಾದು ಮೇಳ ಎಲ್ಲ ಹಾಕಿದರು, ನೋಡಿದೆ, ಚೆನ್ನಾಗಿತ್ತು. ಬಟ್ ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇದು ವಿಡಿಯೋ ನಾನು ಮಾಡಲೇ ಹಾಕಬೇಕು, ಮಾಡಿ ಹಾಕಲೇಬೇಕು ಅಂತ ನಾನು ಡಿಸೈಡ್ ಮಾಡಿಕೊಂಡು ಅವತ್ತಿನ ದಿವಸ ಹೋಗಿದ್ದು. ಬಟ್ ನಾನು ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು. ನನಗೆ ರಾಂಗ್ ಇನ್ಫಾರ್ಮೇಷನ್ ಇತ್ತು, ಏನು ಅಂದರೆ ದಸರಾ ಸ್ಟಾರ್ಟ್ ಆಗೋದೇ ಮೂರು ಗಂಟೆ ಮೇಲೆ ಅಂತ. ಸೊ ನಾನು ಮೂರು ಗಂಟೆಗೆ ಹೋಗೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಒಂಬತ್ತು ಗಂಟೆಗೆ ಸ್ಟಾರ್ಟಾಗಿ ಆಲ್ಮೋಸ್ಟು ಟೌನಲ್ಲಿಂದ ಸುತ್ತಕೊಂಡು ಹೈಸ್ಕೂಲ್ ಗ್ರೌಂಡಿಗೆ ಇನ್ನೇನು ಎಂಟ್ರಿ ಆಗೋ ಟೈಮ್ಗೆ ನಾನು ಹೋದೆ. ಬಟ್ ನನ್ನ ಲಕ್ ಚೆನ್ನಾಗಿದೆ, ಎಂಟ್ರಿ ಆ ಗ್ರೌಂಡಿಗೆ ಎಂಟ್ರಿ ಆಗೋ ಟೈಮ್ಗೆ ನಾನು ಹೋದೆ. ಹಾಗಾಗಿ ಫಸ್ಟು ದನಗಳಿಂದ, ಕುರಿಮರಿಯಿಂದ ಆಮೇಲೆ ವಾದ್ಯಗಳಿಂದ, ಆಮೇಲೆ ನೂರ ಎಂಟು ದೇವ್ರನ್ನೂ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಯಾಕಂದರೆ ಜಾಸ್ತಿ ಹೊತ್ತಲ್ಲಿ ವಿಡಿಯೋ ಮಾಡೋಕ್ಕೆ ಫುಲ್ ಜನ ಇದು, ತುಂಬ ಮಕ್ಳುಗಳು, ದೊಡ್ಡೋರು, ಚಿಕ್ಕವ್ರು ಎಲ್ಲ ತುಂಬ ಇದು. ನಿಜ ಹೇಳಬೇಕಂದ್ರೆ ಪೊಲೀಸರಿಗೆ ಈ ವಿಡಿಯೋದಲ್ಲಿ ನಾನು ತುಂಬ ಕೃತಜ್ಞತೆ ಹೇಳ್ತೀನಿ. ಇಷ್ಟು ಸಮಾಧಾನದಿಂದ ಜನನ ಹ್ಯಾಂಡಲ್ ಮಾಡಿ ಈ ಕಡೆ ನೂರ ಎಂಟು ದೇವ್ರನ್ನೂ ಗ್ರೌಂಡಿಗೆ ನಿಲ್ಸೋಕ್ಕೆ ಜಾಗ ಮಾಡಿದ್ದಾರೆ. ಹಾಗಾಗಿ ಅವ್ರು ನಿಜವಾಗ್ಲೂ ಅವ್ರಿಗೆ ತುಂಬ ಕೃತಜ್ಞತೆ ಕೇಳಬೇಕು ನಾವು. ಆಮೇಲೆ ನೂರ ಎಂಟು ದೇವರು ಅಂದರೆ ಅದರಲ್ಲಿ ಹೆಣ್ಣು ಗಂಡು ಅಂತೇನಿಲ್ಲ, ಎಲ್ಲ ದೇವ್ರನ್ನೂ ಕರೆಸಿದ್ದು. ತುಮಕೂರು ಗ್ರಾಮಾಂತರ ಎಷ್ಟಿದೆಯೋ ಅಷ್ಟು ದೇವ್ರನ್ನೂ ಕರೆಸಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಅಲಂಕಾರನೂ ಅಷ್ಟೇ, ಹೂವಿನ ಅಲಂಕಾರ ಎಲ್ಲ ದೇವ್ರುಗಳಿಗೂ ಚೆನ್ನಾಗಿ ಮಾಡಿದರು. ಆಮೇಲೆ ಇದು ಎರಡನೇ ವರ್ಷ ಅನಿಸುತ್ತೆ ನಮ್ಮ ತುಮಕೂರಿಗೆ ಶ್ರೀರಾಮ ಆನೆ ಬಂದು ಅಂಬಾರಿ ಹೊರ್ತಾ ಇರೋದು. ಇಲ್ಲಿ ಮೊದಲು ಲಕ್ಷ್ಮೀ ಆನೆ ಇದೆ, ತುಂಬ ಬಹಳ ವರ್ಷದಿಂದ ಲಕ್ಷ್ಮೀ ಆನೆ ಇಲ್ಲೇ ಇದ್ದಾಳೆ. ಅವಳಿಗೆ ಆಲ್ಮೋಸ್ಟ್ ತುಮಕೂರು ತುಂಬ ಪರಿಚಯ. ತುಮಕೂರು ಅನ್ನೋಕ್ಕಿಂತ ತುಮಕೂರು ಜನಗಳು ತುಂಬ ಪರಿಚಯ. ಶ್ರೀರಾಮ ಆನೆಗೂ ಇಲ್ಲಿ ಹೋದ ಸತಿನೂ ಚೆನ್ನಾಗಿ ನಡೆಸಿದ್ದು. ನಾವು ಈ ಸತಿ ಬಂದಿರೋದು. ಈ ಸತಿನೂ ಒಂಬತ್ತು ದಿವಸ ತಾಲೂಮ್ ನಡೆಸಿದ್ರು. ಅಂದರೆ ಡೈಲಿ ರೌಂಡ್ ಹಾಕಿ, ಬೆಳಗ್ಗೆ ಸಂಜೆ ಎರಡು ಟೈಮು ರೌಂಡ್ ಹಾಕಿ ಎಲ್ಲ ಮಾಡಿಸಿದ್ವು. ಪುಟ್ಟಲಕ್ಷ್ಮಿ ಅಂತ ಈಗ ಹೊಸ್ದಾಗಿ ಬಂದಿರೋದು. ಪಾಪ ಅವಳು ಮೊದಲೇ ಪುಟ್ಟಲಕ್ಷ್ಮಿ ಅಲ್ವಾ, ಪುಟ್ಟ ಪುಟ್ಟಾಗಿ ಮಕ್ಕಳು ಚೇಷ್ಟೆ ಆಡೋ ಥರ ಅವಳು ಹೀಗೆ ಹಾಗೆ ಆಡ್ತಿದ್ಲು. ಬಟ್ ಇವರಿಬ್ಬರು ಗಂಭೀರವಾಗಿ ಅವಳನ್ನ ಅದ್ರ ಜೊತೆ ಬಂದಿದ್ದು ಕರ್ಕೊಂಬಂದಿದ್ದಾರೆ. ಯಾವುದೇ ಅಡಚಣೆ ಏನು ಗಲಾಟೆ ಆಗ್ದಂಗೆ ತುಂಬ ನಿಧಾನವಾಗಿ ಅವಳು ಎಷ್ಟೇ ಚೇಷ್ಟೆ ಮಾಡಿದ್ರು ಇವರಿಬ್ಬರು ತುಂಬ ಗಂಭೀರವಾಗಿ ಅಂಬಾರಿ ಕರ್ಕೊಂಡು ಗ್ರೌಂಡ್ ಫೀಲ್ಡಿಗೆ ಬಂದರು. ನೋಡೋಕೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ತುಮಕೂರಲ್ಲಿ ಇಷ್ಟೊಂದು ಜನ ಇದ್ದಾರೆ, ದಸರಾ ನೋಡೋಕ್ಕೆ ಇಷ್ಟು ಜನ ಬಂದಿದ್ದಾರೆ ಅಂದರೆ ಖುಷಿ ಆಗುತ್ತಲ್ವ. ಇಲ್ಲೇ ಹಿಂಗೆ ಅಂದರೆ ಮೈಸೂರಲ್ಲಿ ಇನ್ನೇನು, ಮೈಸೂರಿಗೆ ನಾವು ಹೋಗೋಕ್ಕಾಗಲ್ಲ, ಲಕ್ಷಾಂತರ ಜನ ಮಧ್ಯೆ ನಾವು ಹೋಗೋಕ್ಕಾಗುತ್ತಾ? ಆಗಲ್ಲ. ಬಟ್ ಇಲ್ಲಿ ಮಿನಿ ದಸರಾ ಆಗಿದೆ, ಖುಷಿ ಆಗುತ್ತೆ. ನಮ್ಮೂರು ನಮ್ಮ ತುಮಕೂರು ನಮ್ಗೆ ಹೆಮ್ಮೆ ಅಲ್ವಾ. ಹಾಗಾಗಿ ನಮ್ಮ ತುಮಕೂರು ಜನ ಮಧ್ಯೆ ಮಧ್ಯೆ ಜ್ಯೂಸು, ಮಜ್ಜಿಗೆ, ಪಾನಕ ಎಲ್ಲ ಕೊಡ್ತಾಯಿದ್ರು. ನಾನು ತುಂಬ ವಿಧವಾದ ಗೊಂಬೆಗಳೆಲ್ಲ ಬಂದಿದ್ರು, ಮಕ್ಳುಗಳಿಗೆ ನೋಡೋಕೆ ಖುಷಿ ಆಯಿತು. ಈಗ ನೋಡಿ ನಮ್ಮ ಭೀಮಾ ಸಾರಿ ಶ್ರೀರಾಮ ಆನೆ ಅಂಬಾರಿ ಹೊತ್ಕೊಂಡು ಬರ್ತಾ ಇದ್ದಾನೆ. ಅದು ಮೈಸೂರಲ್ಲಿ ಭೀಮಾ ಭೀಮಾ ಅನ್ನೋದು ಅದೇ ಬರುತ್ತೆ. ಬಟ್ ನಮ್ಮ ಭೀಮಾ ಏನು ಕಮ್ಮಿ ಇಲ್ಲ ರೀ. ಜೈ ಶ್ರೀರಾಮ್ ಅಂದರೆ ಸಾಕು ಸೊಂಡ್ಲೆತ್ತಿದ್ದ, ಖುಷಿ ಆಯಿತು. ನೋಡಿ ಲಕ್ಷ್ಮಿ, ಪುಟ್ಟಲಕ್ಷ್ಮಿ ಈಗಲೂ ಪುಟ್ಟ ಪುಟ್ಟಂಗೆ ಅಲ್ಲಿ ಇಲ್ಲಿ ಚೇಷ್ಟೆ ಮಾಡ್ತಾ ಇದ್ದಾಳೆ. ಇವರಿಬ್ಬರು ಗಂಭೀರವಾಗಿ ಬಂದಿದ್ದಾರೆ. ಶ್ರೀರಾಮ ಅಂತ ಕೂಗಿದ್ರೆ ಸೊಂಡ್ಲೆತ್ತುತ್ತಾ ಇದ್ದಾನೆ, ಖುಷಿ ಆಯಿತು. ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ, ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ಜೈ ಶ್ರೀರಾಮ್.